ಈ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಸಭಿಕರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತಾ, ನಾನು ಇವತ್ತಿನ ದಿವಸ ಇಲ್ಲಿ ಏನೋ ಒಂದು ಕೆಲಸದಿಂದ ತಾಲೂಕು ಆಫೀಸಲ್ಲಿ ಕೆಲಸ ಇತ್ತು. ಏ, ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ತಾರೆ ಅಂತ ನನಗೆ ತಿಳಿಯಿತು. ಅದರಿಂದ ಅವ್ರ ಹತ್ರ ಏನು ಕೆಲಸವನ್ನು ಸ್ವಲ್ಪ ಮಾತಾಡಿ ಆ ಕೆಲಸವನ್ನು ಮುಗಿ ಮಾಡ್ ಮಾಡ್ಕೊಳ್ಬೇಕು ಅಂತ ಉದ್ದೇಶದಿಂದ ಇಲ್ಲಿ ಬಂದಿದ್ದೆ. ನಮ್ಮ ಹುಡುಗ ಹುಸೇನ್, ಸೈಯದ್ ಹುಸೇನ್ ಅವರು ನನಗೆ ಆಕ್ಚುಲಿ ಅವ್ನ ಮೊಮ್ಮಗ ಆಗ್ಬೇಕು. ಆತನ ಈ ತರ ಬಂದಿದ್ದೇನೆ ಅಂತ ಫೋನ್ ಮಾಡಿದಾಗ ಇಲ್ಲಿ ಬರಬೇಕು, ಫಂಕ್ಷನ್ ಭಾಗ ಭಾಗವಹಿಸ್ಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ಇಲ್ಲಿ ನಿಮ್ಮ ಮುಂದಡೆ ನಿಂತಿದ್ದೀನಿ. ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಈ ಒಂದು ಫಂಕ್ಷನ್ ಅನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಾ ಸಹೋದ್ಯೋಗಿ ಮಿತ್ರರೇ, ಸಹೋದರರೇ ಮತ್ತು ಆಕಾಶದಲ್ಲಿ ಮಿಣುಗುವ ನಕ್ಷತ್ರಗಳೇ, ನಕ್ಷತ್ರಗಳಿದ್ದಂಗೆ ಬಂದು ಕೂತಿರುವ ವಿದ್ಯಾರ್ಥಿಗಳ ಸಮೂಹವೇ, ಇವತ್ತಿನ ದಿವಸ ನಾವು ಖಂಡಿತ ನೋಡ್ತಾ ಇದ್ದೇವೆ ಯಾವ ರೀತಿ ನಮ್ಮ ದೇಶದ ಜನಾಂಗ ಬೆಳೀತಾ ಇದೆ ಬೇರೆ ದೇಶಗಳ ಕಂಪೇರ್ ಮಾಡಿದ್ರೆ. ಇವೆಲ್ಲ ಸಹ ನಿಮ್ಮ ಕಣ್ಮುಂದೆ ಕಾಣ್ತಕ್ಕಂಥ ಚಿತ್ರಗಳು. ಆದ್ರೆ ಮೊದಲು ಈಗ ಈ ಒಂದು ಪರಿಸರ ಅಂದ್ರೆ ಏನು, ಪರಿಸರ ಸಂರಕ್ಷಣೆ ಅಂದ್ರೆ ಏನು? ಪರಿಸರ ಅಂದರೆ ನಾವು ಇರ್ತಕ್ಕಂಥ ಜಾಗ, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಇರುವ ನೀರಾಗಿರ್ಬೋದು, ಬೆಳಕಾಗಿರ್ಬೋದು, ಗಾಳಿ ಆಗಿರ್ಬೋದು, ಇವೆಲ್ಲವೂ ಸಹ ನಮಗೆ ಶುದ್ಧವಾಗಿರಬೇಕು. ಅದು ಶುದ್ಧವಾಗಿದ್ದಾಗ ಮಾತ್ರ ನಮ್ಮ ಜೀವನಕ್ಕೆ ಯಾವುದೇ ಹಾನಿ ಉಂಟಾಗೋದಿಲ್ಲ ಅಂತ ನಾನು ಭಾವಿಸ್ತೇನೆ. ಈ ಒಂದು ಅಂಶಗಳು ಯಾವಾಗಲೂ ಸಹ ಮಾಲಿನ್ಯದಿಂದ ಕೂಡಬಾರದು. ಮಾಲಿನ್ಯದಿಂದ ಕೂಡಬಾರ್ದಂದ್ರೆ ನಾವು ಜನರ, ನಾವು ಸಮಾಜದಲ್ಲಿ ಸೇರಿರ್ತಕ್ಕಂಥ ಜನ, ನಾವು ಮೊದಲು ನಮ್ಮಷ್ಟು ನಾವೇ ಸಂರಕ್ಷಣೆ ಮಾಡ್ಕೋಬೇಕು. ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಲೈಫನ್ನ ಮುಂದುವರಿಸಬೇಕು. ಸರ್ಕಾರಗಳಿದೆ, ಸರ್ಕಾರಗಳು ಹೇಳ್ತವೆ ನಾವು ಈ ರೀತಿ ಇರಬೇಕು, ಈ ರೀತಿ ಜೀವನ ನಡೆಸಬೇಕು, ಈ ರೀತಿ ನೀವು ಆ ಪರಿಸರವನ್ನ ಕಾಪಾಡಬೇಕು ಅನ್ನೋದನ್ನ ಎಲ್ಲವೂ ಸಹ ಬೋಧನೆ ಕೊಡ್ತದೆ. ಅಥವಾ ನಮಗೆ ಯಾವ ರೀತಿ ಜೀವನ ಶೈಲಿಯನ್ನು ನಡಿಬೇಕು, ನಡೆಸಬೇಕು ಅನ್ನೋದನ್ನ ನಮಗೆ ಬೋಧನೆ ರೀತಿಯಲ್ಲಿ ನಮಗೆ ಆ ಒಂದು ಪಾಠವನ್ನು ಹೇಳ್ಕೊಡ್ತದೆ. ಆದ್ರೆ ಎಷ್ಟು ಮಟ್ಟಿಗೆ ನಾವು ಪಾಲಿಸ್ತಾ ಇದ್ದೀವಿ, ಯಾವ ರೀತಿ ನಾವು ಇದ್ದೀವಿ, ನಾವು ಎಷ್ಟು ವರ್ಷ ಬದುಕಿದ್ದು ಇಂಪಾರ್ಟೆಂಟ್ ಅಲ್ಲ, ನಾವು ಯಾವ ರೀತಿ ಬದುಕಿದ್ದು ಅನ್ನೋದನ್ನು ಮುಖ್ಯ. ಅದೇ ರೀತಿಯಾಗಿ ನಮ್ಮಲ್ಲಿ ಇರ್ತಕ್ಕ ಸ- ಪರಿಸರದಲ್ಲಿ ಇರ್ತಕ್ಕಂಥ ಗಿಡ ಆಗಿರ್ಬೋದು, ವನ್ಯ ಜೀವಿಗಳಾಗಿರ್ಬೋದು, ಸಮಾಜದಲ್ಲಿ ಬೆಳೀತಕ್ಕಂಥ ಮಕ್ಕಳಾಗಿರ್ಬೋದು, ಎಲ್ಲವೂ ಸಹ ನಾವು ಸೇರ್ತೀವಿ. ಅದಕ್ಕೆ ಯಾವುದೇ ಒಂದು ಹಾನಿಕರ ವಸ್ತುಗಳನ್ನ ನಮ್ಮ ಜ- ಜೀವನದಲ್ಲಿ ಅಥವಾ ನಾವು ಉಪಯೋಗಿಸದೇ ಇರ್ತಕ್ಕಂಥ ವಸ್ತುಗಳನ್ನ ಎಲ್ಲೋ ಒಂದು ಬಿಸಾಕ್ತಿವಿ. ಬಿಸಾಕಿ ಅದನ್ನು ಸುಡುವುದರಿಂದ ಕೆಟ್ಟ ವಾಸನೆ ಉದ್ಭವಿಸ್ತದೆ, ಮಾಲಿನ್ಯ ಮಾಲಿನ್ಯವಾಗ್ತದೆ. ಗಾಳಿ ಆಗಿರ್ಬೋದು, ಗಾಳಿ ಮಾಲಿನ್ಯವಾಗ್ತದೆ. ಆದ್ರಿಂದ ಅದರಿಂದ ನಾವು ತೊಂದರೆಗೆ ಸಿಕ್ಕಾಕೊಳ್ತೀವಿ. ನಮ್ಮ ದೇಹದಲ್ಲಿ ಒಳ್ಳೆ ಆಮ್ಲಜನಕ ನಾವು ಉಪಯೋಗಿಸೋದಿಲ್ಲ, ಅವಾಗ ಸೇರೋದಿಲ್ಲ. ಆದ್ರಿಂದ ನಾವು ಯಾವುದೋ ರೋಗಸ್ಥರಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕಾಗ್ತದೆ. ಇಂಥ ಪರಿಸ್ಥಿತಿ ಎಲ್ಲ ಉಂಟಾಗ್ತದೆ. ಅದರಿಂದ ನಾನು ಬಂದ ತಕ್ಷಣ, ಕೂತ್ಕೊಂಡ ತಕ್ಷಣ ನಾನು ನೋಡಿದೆ, ಈ ಗಿಡ ಇಲ್ಲಿ ಇಟ್ಟಿದ್ದಾರೆ, ಇದು ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅಥವಾ ನಿಜವಾದ ಗಿಡವೇ ಅಂತ. ನಮ್ಮಲ್ಲಿ ನಾನು ಹಳ್ಳಿಯಲ್ಲಿ ಹುಟ್ಟಿ ಒಬ್ಬ ರೈತನ ಮಗನಾಗಿ ವಿದ್ಯೆಯನ್ನ ಆ ಒಂದು ಹಳ್ಳಿಯಿಂದ ಪ್ರಾರಂಭ ಮಾಡಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಎಂ ಕಾಮ್ ಪದವಿಯನ್ನ ಎಂಬತ್ನಾಲ್ಕರಲ್ಲಿ ನಾನು ಪಡೆದುಕೊಂಡು ಗೋಲ್ಡ್ ಮೆಡಲಿಸ್ಟ್ ಅನ್ನ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದೆ ನಾನು. ಪದಕವನ್ನು ಕೊಟ್ಟರು, ಗೋಲ್ಡ್ ಮೆಡಲ್ ಅನ್ನು. ಅಲ್ಲಿಂದ ನಾನು ಎಜುಕೇಶನ್ ಅಲ್ಲಿ ಸ್ಟಾಪ್ ಮಾಡಲಿಲ್ಲ, ಮುಂದುವರಿಸಿದೆ ನಾನು. ನಾನು ಜಾಬ್ಗೆ ಸೇರ್ಕೊಂಡೆ, ಲೆಕ್ಚರರ್ ಜಾಬ್ ಸೇರಿ ನಂತರ ಎಜುಕೇಶನ್ ನಿಲ್ಲಿಸಬಾರದು, ನಿಂತ ನೀರು ಹಾಗೆ ಇರಬಾರ್ದು, ಇದು ಯಾವಾಗಲೂ ಸದಾ ಹರಿತಾ ಇರಬೇಕು ಅನ್ನೋದನ್ನ ಒಂದು ಗಾದೆ ಇದೆ. ಪೆರಿನಿಯಲ್ ಆಗಿ ಹೋಗ್ತಾ ಇರಬೇಕು. ಅದರಿಂದ ಮತ್ತೆ ನಾನು ಎಲ್ ಎಲ್ ಬಿ ಅನ್ನು ಮಾಡಿದೆ, ಮತ್ತೆ ಅಲ್ಲಿಗೂ ನಿಲ್ಲಿಸಿಲ್ಲ. ಮತ್ತೆ ನಾನು ಮುಂದುವರೆದು ಮೈಸೂರು ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಪದವಿಯನ್ನು ಸಹ ಮಾಡಿಕೊಂಡೆ. ಅದನ್ನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಹೆಚ್ಚಿಗೆ ನನ್ನ ಅನುಭವದಲ್ಲಿ ನನಗೆ ಕಂಡು ಬಂದಿದ್ದು ಹಳ್ಳಿಯ ಹುಡುಗರೇ ಜಾಸ್ತಿ ಇದ್ದಾರೆ ಎಜುಕೇಶನ್ ಅಲ್ಲಿ. ಹಳ್ಳಿ ಹುಡುಗರೇ ಮುಂದಾಳತ್ವವನ್ನ ವಹಿಸಿದ್ದಾರೆ. ಆದ್ರಿಂದ ಈಗ ನೀವು ಬೆಳೀತಕ್ಕಂಥ ಮಕ್ಕಳು ಪರಿಸರ ಹೇಗಿರ್ಬೇಕು, ಪರಿಸರ ಅಂದ್ರೆ ಏನು ಅನ್ನೋದನ್ನ ನಿಜವಾಗ್ಲೂ ಅದನ್ನ ಬೋಧನೆ ಮಾಡ್ಬೇಕಾಗುತ್ತೆ. ಕಾಲೇಜಲ್ಲಿ ಲೆವೆಲ್ ಅಲ್ಲಿ ಆಗಿರ್ಬೋದು, ಹೈಸ್ಕೂಲ್ ಲೆವೆಲ್ ಆಗಿರ್ಬೋದು, ಪ್ರೈಮರಿ ಸ್ಕೂಲ್ ಲೆವೆಲ್ ಅಲ್ಲಿ ಆದ್ರೂ ಆಗಿರ್ಬೋದು. ಇದನ್ನ ಒಂದು ರೀತಿಯಲ್ಲಿ ಅವರ ಮೆದುಳಲ್ಲಿ ಈ ಒಂದು ವಿಷಯವನ್ನ ನೆಟ್ಟಿದ್ರೆ ಅವ್ರು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವ್ರು ನಿಜವಾಗ್ಲೂ ನಾನು ಈಗ ಒಂದು ರೋಡಲ್ಲಿ ಹೋಗ್ತಾ ಇರ್ತೀನಿ, ಕಲ್ಲು ಅಥವಾ ಯಾವುದೋ ಒಂದು ಗಿಡ ಮೇಲಿಂದ ಒಂದು ಕೊಂಬು ಬಿದ್ದು ಬಿದ್ದಿರ್ತದೆ, ಅದು ಹಾಗೆ ಹೋಗ್ತಾ ಇರ್ತಾರೆ, ಕೆಲವರೆಲ್ಲ ಹೋಗ್ತಾನೆ ಇರ್ತಾರೆ. ನಾನು ನಿಜವಾಗ್ಲೂ ನನಗನ್ಸಿದೆ ಅಂದ್ರೆ, ಅಲ್ಲಿ ಗಾಡಿ ನನ್ನ ಗಾಡಿಯಲ್ಲಿ ಹೋಗ್ತಾ ಇದ್ರು ಸಹ ಅಲ್ಲಿ ನಿಲ್ಲಿಸ್ಬಿಟ್ಟು ಪಕ್ಕದಲ್ಲಿ ಆ ಕಲ್ಲಿಂದ ಎಷ್ಟು ಜನ ತೊಂದರೆ ಆಗಿ ಕೆಳಗಡೆ ಬೀಳ್ಬೋದು ಅಥವಾ ಅವ್ರ ಗಾಯ ಆಗ್ಬೋದು, ಇದನ್ನ ಎಷ್ಟು ಜನ ತಿಳ್ಕೊಳ್ತಾರೆ. ಆದ್ರೆ ಅದನ್ನು ನಿಲ್ಲಿಸಿ ನಾನು ಅದರ ಪಕ್ಕಕ್ಕಿಟ್ಟು ಹೋಗ್ತೀನಿ. ಇನ್ನು ಯಾವುದೇ ಮನುಷ್ಯ ಆಗಿರ್ಬೋದು, ಇವೆಲ್ಲ ಮನುಷ್ಯನ ಚಟುವಟಿಕೆಗಳಿಂದ ಮತ್ತು ನೈಸ ನೈಸರ್ಗಿಕ ಆಗ್ತಕ್ಕಂಥ ವಿಪೋ ವಿಕೋಪಗಳಿಂದ ನಮ್ಮ ಗಾಳಿ ಆಗಿರ್ಬೋದು, ಜಲ ಆಗಿರ್ಬೋದು ಮಾಲಿನ್ಯ ಒಳಪಡ್ತದೆ. ಅದರಿಂದ ಅದನ್ನ ಸ- ಆದಷ್ಟು ನಾವು ಇದರ ಬಗ್ಗೆ ಗಮನವನ್ನು ಹರಿಸಿ ಇವೆಲ್ಲ ಮಾಡೋದ್ರಿಂದ ನಮ್ಮ ಸಮಾಜಕ್ಕೆ, ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ತೊಂದರೆ ಆಗ್ತದೆ ಹೊರತು ಬೇರೆಯವ್ರಿಗಲ್ಲ, ಅಥವಾ ಪ್ರಾಣಿಗಳಿಗೂ ಆಗಿರ್ಬೋದು. ಇಂಥ ಒಂದನ್ನ ಮೊದಲು ನಾವು ತಿಳ್ಕೊಬೇಕು.